ನಮಸ್ತೆ, Curious kannada ಚಾನಲ್ಗೆ ಸ್ವಾಗತ. ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಜೀವ ಊಟ ಮಾಡ್ಲಿಕ್ಕಂತ ಬರ್ತಾನೆ. ಆದರೆ ಅವನ ಮನಸ್ಸಲ್ಲಿ ಅದೇ ಇರುತ್ತೆ, ಯಾರು ಚಿನ್ನನ ಮಾರಿ ನಮಗೆ ಗೊತ್ತಾಗದ ಹಾಗೆ ನಕಲಿ ಒಡವೆನ ತಂದಿಟ್ಟದ್ದು ಹೇಳ್ಕೊಂಡು ಯೋಚನೆ ಮಾಡ್ತಾನೆ ಇರ್ತಾನೆ. ಆಗ ರಚನಾ ಹೇಳ್ತಾಳೆ, ಏನಾಯ್ತು ಜೀವ, ಏನು ಯೋಚನೆ ಮಾಡ್ತಿದ್ದೀರಾ, ಆರಾಮಾಗಿದ್ದೀರಲ್ವಾ ಅಂತ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ಅದು ರಚು, ಇವತ್ತು ಏನಾಯ್ತು ಗೊತ್ತಾ ಅಂತ ಹೇಳಿ ಆಗಿದ ಎಲ್ಲ ವಿಚಾರವನ್ನು ಹೇಳ್ತಾನೆ. ಆವಾಗ ರಚನಾ ಹೇಳ್ತಾಳೆ, ಏನು ಇಷ್ಟೆಲ್ಲ ಆಯ್ತಾ? ಅಲ್ಲ ಜೀವ, ನಮ್ಮ ಶಾಪಲ್ಲೇ ಇದ್ಕೊಂಡು ನಮ್ಮ ಜ್ಯುವೆಲರಿ ಶಾಪಿಗೆ ಮೋಸ ಮಾಡೋರು ಯಾರಿದ್ದಾರೆ? ಅಲ್ಲ ಜೀವ, ನೀವು CC camera check ಮಾಡಿದ್ರಾ? ಅದ್ರಲ್ಲಿ ಗೊತ್ತಾಗುತ್ತೆ ಅಲ್ವಾ ಅಂತ ಹೇಳ್ತಾಳೆ. ಆವಾಗ ಜೀವ ಹೇಳ್ತಾನೆ, CC camera check ಮಾಡಿದ್ವಿ ರಚು, ಆದರೆ ಅದರಲ್ಲೂ ಇಲ್ಲ, ಅದರಲ್ಲೂ ಏನೂ ಗೊತ್ತಾಗ್ತಿಲ್ಲ, ಯಾರು ಕದ್ದಿದ್ದಾರಂತನೂ ಗೊತ್ತಾಗ್ತಿಲ್ಲ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಹೌದಾ, ಹಾಗಾದರೆ ಆ CC camera manual ಬಗ್ಗೆ ಕರೆಕ್ಟಾಗಿ ಗೊತ್ತಿರೋರೇ ಇದನ್ನು ಮಾಡಿರ್ತಾರೆ, ನೋಡೋಣ ಎಲ್ಲನೂ ಸರಿಯಾಗುತ್ತೆ, ಮೊದಲು ನೀವು ಊಟ ಮಾಡಿ ಅಂತ ಹೇಳ್ತಾರೆ. ಆವಾಗ ಜೀವ ಹೇಳ್ತಾನೆ, ಏನೋ ಗೊತ್ತಿಲ್ಲ ರಚನಾ, ನಂಗಂತೂ ತುಂಬಾ ಹೆದರಿಕೆ ಆಗ್ತಿದೆ, ಅಪ್ಪ ರಕ್ತ ಸುರಿಸಿ ಕಟ್ಟಿದಂಥ ಜ್ಯುವೆಲರಿ ಶಾಪ್ ಅದು, ಅವ್ರು ಈ ಸಾಮ್ರಾಜ್ಯನ ಕಟ್ಟೋಕೆ ತುಂಬಾ ಕಷ್ಟಪಟ್ಟಿದ್ದಾರೆ ರಚ್ಚು, ಏನಾದರೂ ಆ ಸಾಮ್ರಾಜ್ಯಕ್ಕೆ ಏನಾದರೂ ಆದರೆ, ನಮ್ಮ ಜ್ಯುವೆಲರಿ ಶಾಪ್ ಹೆಸರಿಗೆ ಏನಾದರೂ ಮಸಿ ಬಳಿದ್ರೆ ಏನು ಮಾಡೋದು ರಚ್ಚು, ನಂಗೆ ತುಂಬಾ ಹೆದರಿಕೆ ಆಗ್ತಿದೆ ಅಂತ ಹೇಳ್ತಾನೆ ಜೀವ. ಆಗ ರಚನಾ ಹೇಳ್ತಾಳೆ, ನೋಡಿ ಜೀವ, ಹಾಗೇನೂ ಆಗಲ್ಲ, ಆದರೆ ನಾವಿದನ್ನು ಸುಮ್ಮನೆ ಬಿಡಲೇಬಾರ್ದು. ಯಾಕಂತ ಹೇಳಿದರೆ ಒಂದೇ ದಿನದಲ್ಲಿ ಇಬ್ಬರು ಬಂದು ನಕಲಿ ಒಡವೆ ಕೊಟ್ಟಿದ್ದೀರಂತ ಹೇಳಿದ್ದಾರೆ. ಇನ್ನು ಅವರು ಎಲ್ಲರ ಹತ್ರ ಹೇಳ್ಕೊಂಡು ಹೋದರೆ, ಅಂದರೆ ಯಾರೆಲ್ಲ ಚಿನ್ನ ತಗೊಂಡು ಹೋಗಿದ್ದಾರೆ ಅವರೆಲ್ಲ ಪರೀಕ್ಷೆ ಮಾಡ್ಲಿಕ್ಕೆ ತಗೊಂಡು ಹೋದರೆ ಅದರಲ್ಲಿ ಏನಾದರೂ ನಕಲಿ ಒಡವೆ ಇದ್ದರೆ ಏನು ಮಾಡೋದು? ಇಲ್ಲ, ಇದಕ್ಕೆಲ್ಲ ಒಂದು ಅಂತ್ಯ ಹಾಡಲೇಬೇಕು, ನೋಡಿ ಏನೂ ಆಗಲ್ಲ, ದೇವರಿದ್ದಾರೆ, ಎಲ್ಲನೂ ಸರಿಯಾಗುತ್ತೆ ಅಂತ ಹೇಳ್ತಾಳೆ. ಇನ್ನು ಜೀವ ಅದನ್ನೇ ಸಮಾಧಾನ ಮಾಡ್ಕೊಂಡು ಇರ್ತಾನೆ. ಇನ್ನು ಬೆಳಿಗ್ಗೆ ಆಗಿರ್ತದೆ, ದೇವಿ ಆಚೆ ಹೋಗ್ತಾ ಇರ್ತಾಳೆ. ಅದನ್ನು ನೋಡಿ ರಚನಾ ಹೇಳ್ತಾಳೆ, ದೇವಿ ಇಲ್ಬಾ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಏನು ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಏನು ಏನಾದ್ರೂ ವಿಷಯ ಇದ್ರೆ ಮಾತ್ರ ಬರೋದು ನೀನು, ಮೊದಲು ಬಾ ಇಲ್ಲಿ ಅಂತ ಕರೀತಾಳೆ. ಆವಾಗ ದೇವಿ ಹೋಗ್ತಾಳೆ. ಆಗ ರಚನಾ ದೇವಿಯ ಗೆಜ್ಜೆಗಳನ್ನು ಕೊಡ್ತಾಳೆ. ಅದನ್ನು ನೋಡಿ ದೇವಿಗೆ ತುಂಬಾನೇ ಖುಷಿ ಆಗುತ್ತೆ, ತುಂಬ ಎಕ್ಸೈಟ್ಮೆಂಟ್, ತುಂಬಾನೇ ಖುಷಿ ಆಗುತ್ತೆ. ಇನ್ನು ರಚನಾ ಹೇಳ್ತಾಳೆ, ನೋಡು, ಒಂದು ವಾರದ ಶಿಕ್ಷೆ ಮುಗೀತು, ಹಬ್ಬ ದಿನನೇ ಈ ಗೆಜ್ಜೆ ನಿಂಗೆ ಕೊಡ್ತಿದ್ದೇನೆ, ತಕೋ ಅಂತ ಹೇಳ್ತಾಳೆ. ಆಗ ದೇವಿ ಆ ಗೆಜ್ಜೆ ಹಿಡ್ಕೊಂಡು ತುಂಬಾನೇ ಆನಂದ ಪಡ್ತಾಳೆ, ತುಂಬಾನೇ ಖುಷಿ ಪಡ್ತಾಳೆ. ಇನ್ನು ರಚನಾ ಹೇಳ್ತಾಳೆ, ನೀನು ಈ ಗೆಜ್ಜೆ ನೋಡಿ ಎಷ್ಟು ಆನಂದ ಪಟ್ಟಿದ್ಯಲ್ವಾ, ಸಹಜವಾದ ಆನಂದ, ಎಷ್ಟು ಎಕ್ಸೈಟ್ಮೆಂಟ್ ಅಲ್ವಾ ನಿಂಗೆ ಈ ಗೆಜ್ಜೆ ನೋಡಿದರೆ, ಯಾಕಂದರೆ ನೀನು ನೃತ್ಯನ ಅಷ್ಟು ಪ್ರೀತಿಸ್ತೀಯ ಅಲ್ಲ ದೇವಿ, ನೀನು ಸಹಜವಾಗಿಯೇ ಇರು, ಅದನ್ನು ಬಿಟ್ಟು ಯಾಕೆ ಈ ರೀತಿ ಇರ್ತೀಯ ಅಂತ ಕೇಳ್ತಾಳೆ. ಆವಾಗ ದೇವಿ ಹೇಳ್ತಾಳೆ, ಹಾಗಂದ್ರೆ ಏನು, what you mean ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, I mean ನೀನು ನಾಟಕ ಮಾಡ್ಕೊಂಡು ಇರಬೇಡ, ವೇಷ ಧರಿಸ್ಕೊಂಡಿರ್ಬೇಡ, ನೀನು ಸಹಜವಾಗಿ ಇರು ದೇವಿ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ನಾನು ಇರೋದೇ ಹೀಗೆ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ನೋಡ್ ದೇವಿ, ನೀನ್ ಮೊದಲು ಬದಲಾಗಬೇಕು. ನೋಡು, ಈ ನವರಾತ್ರಿ ಹಬ್ಬದ ವಿಶೇಷ ಗೊತ್ತಾ ನಿಂಗೆ? ಈ ಹಬ್ಬದಲ್ಲಿ ರಾಮ ರಾವಣನ ಸಂಹಾರ ಮಾಡಿದ್ದು, ಮಹಿಷಾಸುರನ ಚಾಮುಂಡಿ ಸಂಹಾರ ಮಾಡಿದ್ದು. ಕೆಟ್ಟ ಗುಣಗಳನ್ನು ಬಿಟ್ಟು ಒಳ್ಳೆ ಗುಣಗಳನ್ನ ನಿನ್ನಲ್ಲಿ ಅಳವಡಿಸ್ಕೋ ದೇವಿ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಸಾಕ್ ನಿಲ್ಸಿ ನಿಮ್ದು ನಾಟಕ, ಏನ್ ಯಾಕೆ ಈ ರೀತಿ ಮಾತಾಡ್ತಿದ್ದೀರಾ, ನೀವ್ ಯಾಕೆ ಈ ರೀತಿ ಮಾತಾಡ್ತಿದ್ದೀರೋ ನಂಗಂತೂ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ನೋಡ್ ದೇವಿ, ನೀನು ಅವತ್ತು ನೃತ್ಯ ಮಾಡಿದ್ಯಲ್ವ, ನಂಗೆ ಎಷ್ಟು ಖುಷಿ ಆಯ್ತು ಗೊತ್ತಾ, ನನ್ಗೆ ಆಶ್ಚರ್ಯ ಆಯ್ತು ದೇವಿ ಇಷ್ಟು ಚೆನ್ನಾಗಿ ನೃತ್ಯ ಮಾಡ್ತಾಳ ಅಂತ ಅಂತ ಹೇಳ್ತಾಳೆ. ಆವಾಗ ದೇವಿಗೆ ತುಂಬಾನೇ ಖುಷಿ ಆಗುತ್ತೆ. ಏನು ಏನು ಅಂದ್ರೆ ಅಷ್ಟು ಚೆನ್ನಾಗಿ ನೃತ್ಯ ಮಾಡಿದ್ನ ನಾನು ಅಂತ ಹೇಳ್ಕೊಂಡು ತುಂಬಾ ಎಕ್ಸೈಟ್ಮೆಂಟ್ ಅಲ್ಲಿ ದೇವಿ ಕೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಹೌದು ದೇವಿ, ನಿನ್ನ ಹತ್ರ ತುಂಬಾ ಒಳ್ಳೆ ಕಲೆ ಇದೆ, ಎಷ್ಟು ಒಳ್ಳೆ ನೃತ್ಯಗಾರ್ತಿ ನೀನು, ನೀನು ಅದನ್ನ ಬೇರೆಯವರಿಗೆ ಹೇಳಿಕೊಡು, ಅದರಿಂದ ನಿಂಗೂ ಒಳ್ಳೇದು, ಆ ಕಲೆಗೂ ಒಂದು ಹೆಸರು. ಆದ್ರೆ ನೀನ್ ಮಾಡ್ತಿರೋದು ಏನು, ನೀನ್ ಮಾಡ್ತಿರೋದು ಒಂದು ಸರಿ ಇಲ್ಲ ದೇವಿ, ಆದಷ್ಟು ಬೇಗ ನಿನ್ನ ನೀನ್ ಬದಲಾಯಿಸ್ಕೋ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಏನ್ ಮಾತಾಡ್ತಿದ್ದೀರಾ ಆಗದಿಂದ, ನಾನ್ ಕೂಡ ನೋಡ್ತಾನೆ ಇದ್ದೇನೆ, ನೀವು ಮಾತಾಡ್ತಿರೋದು ನೋಡಿದ್ರು ನಾನೇನು ವಿಲನ್ ನೀವೇನು ಹೀರೋಯಿನ್ ಅನ್ನೋ ತರ ಮಾತಾಡ್ತಿದ್ದೀರಾ, ನಂಗೇನ್ ಗೊತ್ತಿಲ್ಲ ಅಂತ ಅಂದ್ಕೊಂಡ್ರಾ? ನೀವೇ ತಾನೇ ಬೊಂಬೆನ್ ಬಿಟ್ಟು ನನ್ನನ್ನು ಹೆದರಿಸಿದ್ದು, ಅಷ್ಟೇ ಅಲ್ಲ ನನ್ನ ದೇಣಿಗೆ ವಿಚಾರನ ಎಲ್ಲರ ಮುಂದೆ ಬಟ ಬಯಲು ಮಾಡುದು ನೀವೇ ತಾನೇ, ಇದೆಲ್ಲ ನಾನು ಯಾವುದನ್ನು ಮರ್ತಿಲ್ಲ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ನೋಡ್ ದೇವಿ, ನೀ ಜಾಸ್ತಿ ಮಾತಾಡ್ಬೇಡ, ನೀನ್ ಏನ್ ಮಾಡ್ತಿದ್ಯಾ ಎಲ್ಲಾನು ನಂಗೆ ಗೊತ್ತಿದೆ. ನೋಡು, ನನ್ಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ಯಾ, ಅತ್ತೆ ಆ ಕತ್ತಲ್ ರೂಮಲ್ಲಿ ಇರೋಕೆ ಕಾರಣನೇ ನೀನು. ಅತ್ತೆಗೆ ಈ ಮನೆಯವರೇ ಇಂದ ಎಲ್ರಿಂದನೂ ದೂರ ಮಾಡ್ಬೇಕನ್ನೋ ಪ್ರಯತ್ನ ನಿಂದು, ನಂಗೆಲ್ಲಾನು ಗೊತ್ತಿದೆ ದೇವಿ ಅಂತ ಹೇಳ್ತಾಳೆ. ಆಗ ದೇವಿ ಹೇಳ್ತಾಳೆ, ಓ ಹೌದಾ, ಅಂದ್ರೆ ನಿಂಗೆ ಎಲ್ಲಾನು ಗೊತ್ತಾಗಿದೆ ಅಂತ ಅರ್ಥ ಅಲ್ವಾ, ಆಯ್ತು, ಇನ್ಯಾಕೆ ತೆರೆ ಹಿಂದೆ ಆಟ ಆಡ್ಬೇಕು, ಇಬ್ರು ಎದ್ರ ಭದ್ರ ನಿಂತ್ಕೊಂಡು ಆಟ ಆಡೋಣ, ನೋಡೇ ಬಿಡೋಣ ಯಾರು ಗೆಲ್ತಾರೆ ಅಂತ. ನೋಡು, ನನ್ನ ಎಜೆಂಡಾ ಏನಂತ ನೀನ್ ಕರೆಕ್ಟಾಗಿ ಕೇಳು. ನೋಡು, ಪದ್ಮಜ ಅತ್ತೆ ಅದೇ ರೂಮಲ್ಲಿ ನರಳಬೇಕು, ಈ ಮನೆನೆಲ್ಲ ಧ್ವಂಸ ಮಾಡ್ತೇನೆ. ಇನ್ನ ಜೀವ, ನಿನ್ನನ್ನ ಆ ಜೀವನಿಗೆ ವಿಲನ್ ಮಾಡಿಸ್ತೇನೆ, ನಿನ್ನನ್ನ ಈ ಮನೆ ಬಿಟ್ಟೇ ಕಳಿಸ್ತೇನೆ, ನೋಡ್ತಾ ಇರು ನಾಳೆ ಏನಾಗುತ್ತೆ ಅಂತ ಹೇಳಿ ದೇವಿ ಚಾಲೆಂಜ್ ಮಾಡ್ತಾಳೆ. ಇನ್ನು ರಚನಾ ಹೇಳ್ತಾಳೆ, ನಿಲ್ಲು ನಿಲ್ಲು, ಎಲ್ಲಿಗೆ ಹೋಗ್ತಿದ್ಯಾ, ನಿನ್ನ ಎಜೆಂಡಾನ ಹೇಳ್ದಿ, ನನ್ನ ಎಜೆಂಡಾ ಏನಂತ ಕೇಳು ಮೊದಲು. ನೋಡು, ಈ ವಿಜಯದಶಮಿ ದಿನ ನನ್ನ ಅತ್ತೆನ ಕತ್ತಲೆ ರೂಮಿಂದ ಬಿಡುಗಡೆ ಮಾಡೇ ಮಾಡ್ತೇನೆ, ಪರ್ಮನೆಂಟ್ ಆಗಿ ಅವ್ರು ನಮ್ಮ ಜೊತೆಲಿ ಇರಬೇಕು, ಹಾಗೆ ಮಾಡೇ ಮಾಡ್ತೇನೆ, ತಾಕತ್ತಿದ್ರೆ ನೀನು ಅದನ್ನು ತಡಿ ಅಂತ ಹೇಳ್ತಾಳೆ. ಇನ್ನು ದೇವಿ ಹೇಳ್ತಾಳೆ, ಹೌದಾ, ನೋಡೇ ಬಿಡೋಣ ಅಂತ ಹೇಳ್ತಾಳೆ. ಇನ್ನು ರಚನಾ ಹೇಳ್ತಾಳೆ, ನೋಡೋಣ ಅಂತ ಹೇಳ್ತಾಳೆ. ಇನ್ನು ಈ ಕಡೆ ಜ್ಯುವೆಲರಿ ಶಾಪಲ್ಲಿ ಎಲ್ಲರೂ ಇರ್ತಾರೆ. ಇನ್ನು ಜೀವ ಹೇಳ್ತಾನೆ, ನೋಡ್ ರಾಣ, ದೇವ್ರಿಗೆ ಪೂಜೆ ಮಾಡು ಅಂತ ಹೇಳ್ತಾನೆ. ಆಗ ರಾಣ ಹೇಳ್ತಾನೆ, ಏನು ನಾನಾ ಅಂತ ಹೇಳ್ತಾನೆ. ಆಗ ಜೀವ ಹೇಳ್ತಾನೆ, ಹೌದ್ ರಾಣ, ನೀನೇ ಪೂಜೆ ಮಾಡು ಅಂತ ಹೇಳ್ತಾನೆ. ಆಗ ರಾಣ ದೇವ್ರಿಗೆ ಪೂಜೆ ಮಾಡ್ತಾನೆ. ಇನ್ ಜೀವ ಹೇಳ್ತಾನೆ, ನೋಡ್ ರಾಣ, ಈ ಬೋನಸ್ ಇದೆ, ಇದನ್ನ ಎಲ್ಲ ಎಂಪ್ಲಾಯೀಸಿಗೆ ಕೊಟ್ಟು ಬಿಡು ಅಂತ ಹೇಳ್ತಾನೆ. ಆಗ ರಾಣ ಎಲ್ಲರಿಗೂ ಕೊಡ್ತಾನೆ. ಇನ್ನು ಜೀವ ಹೇಳ್ತಾನೆ, ನೋಡಿ ಇವತ್ತು ನಿಮಗೆ ಹಾಫ್ ಡೇ ವರ್ಕ್, ವರ್ಕ್ ಮುಗಿಸಿ ಮನೆಗೆ ಹೋಗಿ ಹಬ್ಬ ಆಚರಿಸಿ ಎಲ್ರು, ಹಾಗೆ ನಾಳೆ ದಿನದ ಹಾಗೆ ಬಂದು ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಇನ್ನೆಲ್ಲರೂ ಹೋಗ್ಬೇಕಂತ ಹೇಳಿ ರೆಡಿ ಆಗ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ರಚನಾ ಬರ್ತಾರೆ. ರಚನಾ ಬಂದು ನಮಸ್ತೆ, ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾರೆ. ಆಗ ಅವರೆಲ್ಲ ಹೇಳ್ತಾರೆ, ನಿಮ್ಗೂ ಶುಭಾಶಯ ಮ್ಯಾಮ್ ಅಂತ ಹೇಳ್ತಾರೆ. ಆಗ ರಚನಾ ಹೇಳ್ತಾಳೆ, ಓ ಎಲ್ಲ ಹಬ್ಬ ಆಚರಿಸೋಕೆ ಹೊರಟ್ರಾ, ನೋಡಿ ನೀವೆಲ್ಲ ಎಷ್ಟು ಖುಷಿಯಾಗಿದ್ದೀರಾ, ಆದ್ರೆ ನಿಮ್ ಬಾಸ್ ಎಷ್ಟು ದುಃಖದಲ್ಲಿದ್ದಾರೆ ನೋಡಿ ಸ್ವಲ್ಪ ಅವ್ರ ಮುಖ ಅಂತ ಹೇಳ್ತಾರೆ. ಆಗ ಎಲ್ರೂ ನೋಡ್ತಾ ಇರ್ತಾರೆ. ಆಗ ರಚನಾ ಹೇಳ್ತಾಳೆ, ಪಾಪ ಇವ್ರಿಗೆ ಎಷ್ಟು ಬೇಜಾರಾಗ್ತಿದೆ ಗೊತ್ತಾ, ಅವ್ರ ಮನಸ್ಸಲ್ಲಿ ಒಂದೇ ಇರೋದು, ಈ ಶ್ರೀವಾರಿ ಜ್ಯುವೆಲರಿ ಶಾಪಿಗೆ ಏನಾದ್ರೂ ಕೆಟ್ಟ ಹೆಸರು ಬಂದ್ಬಿಡುತ್ತಾ, ನಕಲಿ ಒಡವೆ ಅಂತ ಹೇಳ್ತಿದ್ದಾರೆ ಎಲ್ರು, ಏನಾದ್ರೂ ಆಗ್ಬಿಡುತ್ತಾ ಹೇಳ್ಕೊಂಡು ತುಂಬಾನೇ ಹೆದರ್ತಿದ್ದಾರೆ. ಅದಕ್ಕೆ ನೋಡಿ ಅವ್ರು ನಿಮ್ಮ ಹತ್ರ ಏನೂ ಕೇಳಿಲ್ಲ, ಆದ್ರೆ ನಾನಂತೂ ಬಿಡೋದಿಲ್ಲ, ನನ್ಗೆ ಎಲ್ಲಾನು ಗೊತ್ತಾಗ್ಬೇಕು, ಇವತ್ತು ಸ್ವಲ್ಪ ಪ್ರಶ್ನೆಗಳಿದೆ, ಅದನ್ನ ನಾನು ಕೇಳ್ತೇನೆ, ನೀವು ಅದಕ್ಕೆ ಉತ್ತರ ಕೊಡಿ ಅಂತ ಹೇಳ್ತಾಳೆ. ಆಗ ರಾಣ ಹೇಳ್ತಾನೆ, ಸೂಪರ್ ಸ್ಟಾರ್ ಏನ್ ನಿಮ್ದು, ಏನ್ ಪ್ರಶ್ನೆ, ಹಬ್ಬದ ಟೈಮಲ್ಲಿ ಏನ್ ನಿಮ್ದು ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ನೋಡ್ ರಾಣ, ನಂಗ್ ವಿಷಯ ಗೊತ್ತಾಗ್ಲೇಬೇಕು, ಇವಾಗ ಸತ್ಯ ಗೊತ್ತಾಗ್ಲೇಬೇಕು, ಯಾರ್ ಕದೀತಾ ಇರೋದು, ನಕಲಿ ಒಡವೆನ ಯಾರಿಲ್ಲಿ ತಂದ್ ಇಡ್ತಾ ಇರೋದು, ಅಸ್ಲಿ ಒಡವೆ ಎಲ್ಲಿ ಹೋಗ್ತಿದೆ, ಇದೆಲ್ಲ ನಂಗೆ ಗೊತ್ತಾಗ್ಲೇಬೇಕು ಅಂತ ಹೇಳ್ತಾಳೆ. ಆಗ ಎಲ್ರೂ ಹೇಳ್ತಾರೆ, ಹೌದಾ ಮೇಡಮ್, ಮೊದಲು ಹೇಳಿ ಯಾರಂತ ಹೇಳಿ, ನಾವು ನಿಮಗೆ ಸಹಾಯ ಮಾಡ್ತೇವೆ, ನಮಗೆ ಯಾವ ರೀತಿ ಸಹಾಯ ಮಾಡ್ಬೇಕಂತ ಹೇಳಿ, ನಾವು ಮಾಡೇ ಮಾಡ್ತೇವೆ ನಿಮಗೆ ಅಂತ ಎಂಪ್ಲಾಯೀಸ್ ಎಲ್ಲ ಹೇಳ್ತಾರೆ. ಆಗ ರಚನಾ ಹೇಳ್ತಾಳೆ, ನೋಡಿ ನೀವಾಗೆ ಒಪ್ಕೊಳ್ಳಿ ಯಾರಂತ ಹೇಳಿ, ಇಲ್ಲಾಂದ್ರೆ ನಾನು ಪೊಲೀಸನ್ನ ಕರೆಸ್ಬೇಕಾಗುತ್ತೆ ಅಂತ ಹೇಳ್ತಾರೆ. ಆಗ ರಾಣ ಹೇಳ್ತಾನೆ, ಏನ್ ಮಾತಾಡ್ತಿದ್ದೀರಾ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ನೋಡಿ ನನ್ಗೆ ಯಾರು ಕಳ್ಳತನ ಮಾಡಿದಂತ ಗೊತ್ತಾಗಿದೆ ಅಂತ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ಏನು ಏನ್ ರಚ್ಚು ಹೇಳ್ತಿದ್ಯಾ, ಯಾರ್ ಕದ್ದದಂತ ಗೊತ್ತಾಯ್ತಾ, ಹೇಗೆ ರಚನೆ ಸತ್ಯ ಹೇಳ್ತಿದ್ಯಲ್ವಾ, ಕರೆಕ್ಟಾಗಿ ಹೇಳು, ಹೌದಾ ನಿಜವಾಗ್ಲೂ ಗೊತ್ತಾಯ್ತಾ ನಿಂಗೆ ಅಂತ ಹೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಹೌದು. ಹಾಗಾದ್ರೆ ಅವರೆಲ್ಲ ಹೇಳ್ತಾರೆ, ಅಲ್ಲ ಯಾರು ಯಾರಂತ ಹೇಳಿ ಮೇಡಮ್, ನಾವಂತೂ ಅವ್ರನ್ನ ಬಿಡಲ್ಲ, ನಾವಂತೂ ಅವ್ರಿಗೊಂದು ಗತಿ ಕಾಣಿಸೇ ಕಾಣಿಸ್ತೇವೆ, ಅವ್ರಿಗೆ ಎಷ್ಟು ಧೈರ್ಯ, ಈ ಕಂಪನಿಯಲ್ಲಿ ಮೋಸ ಮಾಡ್ತಾರಲ್ಲ, ದೇವ್ರಂತ ನಮ್ಮ ಯಜಮಾನರಿಗೆ ಮೋಸ ಮಾಡ್ತಾರ ಅವ್ರು, ಯಾರವರು, ತೋರಿಸಿ ಮೇಡಮ್ ತೋರಿಸಿ ಮೇಡಮ್ ಅಂತ ಹೇಳ್ತಾರೆ ಎಂಪ್ಲಾಯೀಸ್. ಆಗ ರಚನಾ ರಾಣನ ಹತ್ರ ಕೈ ತೋರಿಸ್ತಾಳೆ. ಕೈ ತೋರಿಸಿದ ಎಲ್ಲರಿಗೂ ಶಾಕ್ ಆಗುತ್ತೆ. ರಾಣ ಅಂತೂ ತುಂಬಾ ಹೆದರ್ತಾನೆ. ಇನ್ನು ರಚನಾ ಹೇಳ್ತಾಳೆ, ರಾಣ ನೀವೆಲ್ಲ ಬಿಡಿ ಅಂತ ಹೇಳಿ ಅಲ್ಲೇ ಇದ್ದ ಒಂದು ಎಂಪ್ಲಾಯಿಗೆ ತೋರಿಸ್ತಾಳೆ. ತೋರಿಸಿ ಹೇಳ್ತಾಳೆ, ನೋಡಿ ಇವರೇ ಪರಿಮಳನೆ ಅಂತ ಹೇಳ್ತಾರೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ಪರಿಮಳ ಹೇಳ್ತಾರೆ, ಏನ್ ಮೇಡಮ್ ಹೇಳ್ತಿದ್ದೀರಾ, ನಾನ್ ಕದ್ದಿದ್ದ? ಇಲ್ಲ ಮೇಡಮ್, ನೋಡಿ ನಾನಿಲ್ಲಿ ಎಷ್ಟೋ ವರ್ಷದಿಂದ ಕೆಲಸ ಮಾಡ್ತಿದ್ದೇನೆ, ನಾನಂತೂ ಕದ್ದಿಲ್ಲ ಮೇಡಮ್, ಸುಮ್ ಸುಮ್ನೆ ಹೇಳ್ಬೇಡಿ ನೀವು ಅಂತ ನಾಟಕ ಮಾಡ್ತಾಳೆ. ಆಗ ರಾಣ ಹೇಳ್ತಾನೆ, ಏನ್ ಸೂಪರ್ ಸ್ಟಾರ್ ಸುಮ್ ಸುಮ್ನೆ ಹೇಳ್ತಿದ್ದೀರಾ, ಪರಿಮಳ ಎಷ್ಟೋ ವರ್ಷದಿಂದ ನಮ್ಮ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾಳೆ, ಅವಳು ಕದಿಯೋದಂದ್ರೆ ಏನ್ ಮಾತಾಡ್ತಿದ್ದೀರಾ ನೀವು ಹೇಳ್ಕೊಂಡು ಅವನು ದೊಡ್ಡ ನಾಟಕನೇ ಮಾಡ್ತಾನೆ. ಆವಾಗ ರಚನಾ ಹೇಳ್ತಾಳೆ, ನೋಡಿ ನೀವು ಕದ್ದಿದ್ದೀರ ಅನ್ನೋದಕ್ಕೆ ನಂಗೆ ತುಂಬ ಸಾಕ್ಷಿ ಇದೆ, ನೀವಾಗಿ ನೀವು ಒಪ್ಕೊಳ್ಳಿ ಅಂತ ಹೇಳ್ತಾರೆ. ಆಗ ಜೀವ ಹೇಳ್ತಾನೆ, ಅಲ್ಲ ರಚು ಏನು ಹೇಳ್ತಿದ್ಯಾ, ಅವ್ರು ಕದಿಯೋಕೆ ಚಾನ್ಸೇ ಇಲ್ಲ, ನೋಡು ಎಲ್ಲ ಲೇಡೀಸ್ ಹೊರಗೆ ಹೋಗುವಾಗ ಸೆಕ್ಯೂರಿಟಿ ಚೆಕ್ ಮಾಡಿಯೇ ಕಳಿಸ್ತಾರೆ ಅಂತ ಹೇಳ್ತಾರೆ. ಆಗ ರಚನಾ ಹೇಳ್ತಾಳೆ, ಹೌದಾ, ಏನೆಲ್ಲ ಚೆಕ್ ಮಾಡ್ತಾರೆ ಅಂತ ಕೇಳ್ತಾರೆ. ಆಗ ಅಲ್ಲಿದ್ದ ಲೇಡೀಸ್ ಹೇಳ್ತಾರೆ, ಟಿಫಿನ್ ಬಾಕ್ಸ್, ವೆನಿಟಿ ಬ್ಯಾಗ್ ಎಲ್ಲ ಚೆಕ್ ಮಾಡ್ತಾರೆ ಅಂತ ಹೇಳ್ತಾರೆ. ಆಗ ರಚನಾ ಹೇಳ್ತಾಳೆ, ಓ ಹೌದಾ, ಹಾಗಾದರೆ ಚಿನ್ನ ಇಲ್ಲೇ ಇದೆ ಬಿಡಿ ಅಂತ ಹೇಳಿ ಅವಳ ಪರಿಮಳ ಸೊಂಟದಲ್ಲಿ ಒಂದು ಒಡವೆನ ಇಟ್ಕೊಂಡಿರ್ತಾಳೆ, ಯಾರಿಗೂ ಗೊತ್ತಾಗದ ಹಾಗೆ. ಆ ಒಡವೆನ ತೆಗೆದು ತೋರಿಸ್ತಾಳೆ ಜೀವನಿಗೆ. ಆಗ ಎಲ್ರಿಗೂ ಶಾಕ್ ಆಗುತ್ತೆ, ರಾಣಂಗಂತೂ ತುಂಬಾನೇ ಶಾಕ್ ಆಗುತ್ತೆ. ಆಗ ಜೀವ ಹೇಳ್ತಾನೆ, ಏನು ಪರಿಮಳ ಇದು, ಏನು ಮಾಡಿಬಿಟ್ರಿ ನೀವು, ಕದ್ರಾ, ಯಾಕೆ ಈ ರೀತಿ ಮಾಡಿದ್ರಿ, ಉಂಡ ಮನೆಗೆ ಯಾಕೆ ನೀವು ಈ ರೀತಿ ದ್ರೋಹ ಮಾಡಿದ್ರಿ ಅಂತ ಹೇಳ್ತಾರೆ. ಆವಾಗ ಪರಿಮಳ ಹೇಳ್ತಾಳೆ, ಅಯ್ಯೋ ಸರ್ ಕ್ಷಮಿಸಿ ಸರ್, ಮನೇಲಿ ಕಷ್ಟ ಇತ್ತು ಸರ್, ಅದಕ್ಕೆ ಈ ರೀತಿ ಕೆಲಸ ಮಾಡಿದೆ ಅಂತ ಹೇಳ್ತಾಳೆ. ಆಗ ರಚನಾ ಹೇಳ್ತಾಳೆ, ಸತ್ಯ ಹೇಳಿಬಿಡಿ ನೋಡಿ, ಇಲ್ಲದ್ರೆ ಪೊಲೀಸರನ್ನ ಕರೆಸಬೇಕಾಗುತ್ತೆ, ಈಗಲೇ ಪೊಲೀಸರಿಗೆ ಹೇಳ್ತೇನೆ ಅಂತ ಹೇಳ್ತಾಳೆ. ಆವಾಗ ಪರಿಮಳ ರಚನನ ಕಾಲು ಹಿಡಿತಾಳೆ, ಹಿಡಿದು ಮೇಡಮ್ ಪ್ಲೀಸ್ ಮೇಡಮ್, ಮಕ್ಕಳಿದ್ದಾರೆ ಮೇಡಮ್, ಬೇಡ ಮೇಡಮ್, ಮಕ್ಕಳಿಗೆ ಯಾರು ದಿಕ್ಕು ಮೇಡಮ್, ಬೇಡ ಮೇಡಮ್, ಬೇಡ ಮೇಡಮ್, ಇದು ಒಂದ್ಸಲ ಕ್ಷಮಿಸಿ ಬಿಡಿ ಮೇಡಮ್, ಪ್ಲೀಸ್ ಮೇಡಮ್ ಅಂತ ಹೇಳ್ತಾ ಇರ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ಹಾಗಾದರೆ ನೀವೇನು ಮಾಡ್ತೀರಾ, ನಮಗೆ ಒಂದೇ ಚಿನ್ನ ಕೊಡಬೇಕು ಅಥವಾ ದುಡ್ಡು ಕೊಡಬೇಕು, ಎರಡರಲ್ಲಿ ಒಂದು ಮಾಡಿ ಅಂತ ಹೇಳ್ತಾರೆ. ಆಗ ಪರಿಮಳ ರಾಣನ ನೋಡ್ತಾನೆ. ಆಗ ರಾಣ ಕಣ್ಸನ್ನೆ ಮಾಡ್ತಾನೆ. ಆವಾಗ ಪರಿಮಳ ಹೇಳ್ತಾಳೆ, ಆಯಿತು ಮೇಡಮ್, ಇನ್ನು 2 ದಿನದಲ್ಲಿ ಹಣ ಕೊಡ್ತೇನೆ ಮೇಡಮ್ ಅಂತ ಹೇಳ್ತಾಳೆ. ಆವಾಗ ಜೀವ ಹೇಳ್ತಾನೆ, ನಿಮ್ಮನ್ನು ನಾವು ಹೇಗೆ ನಂಬೋದು ಅಂತ ಹೇಳ್ತಾರೆ. ಆಗ ಅಲ್ಲಿದ್ದ ಎಂಪ್ಲಾಯ್ ಹೇಳ್ತಾರೆ, ಸರ್ ನೀವೇನೋ ಹೆದರಬೇಡಿ, ಈ ಅಮ್ಮನ ಮನೆ ನಮ್ಮ ಪಕ್ಕದಲ್ಲೇ ಇರೋದು, ಸ್ವಂತ ಮನೆ, ಆ ಮನೆ ಮಾರಾದರೂ ನಾನು ನಿಮ್ಮ ಹಣ ವಾಪಸ್ ಕೊಡಿಸುವ ಹಾಗೆ ಮಾಡ್ತೇನೆ ಅಂತ ಹೇಳ್ತಾರೆ. ಇನ್ನು ಅಲ್ಲಿಂದ ಎಲ್ಲರೂ ಹೋಗ್ತಾರೆ. ಜೀವ ಹೇಳ್ತಾನೆ, thank you so much Rachu, ಆದರೆ ನಿಂಗಿದೆಲ್ಲ ಹೇಗೆ ಗೊತ್ತಾಯಿತು ಅಂತ ಕೇಳ್ತಾನೆ. ಆಗ ರಚನಾ ಹೇಳ್ತಾಳೆ, ಅದೆಲ್ಲ ನಾನು ಮತ್ತೆ ಹೇಳ್ತೇನೆ ಅಂತ ಹೇಳ್ತಾಳೆ. ಆಗ ಜೀವ ಹೇಳ್ತಾನೆ, ಆಯ್ತು ರಚು, ಈ ಒಡವೆನ ತಗೊಂಡು ಹೋಗಿ ಇಡ್ತೇನೆ, ಆಮೇಲೆ ಬರ್ತೇನೆ, ಸ್ವಲ್ಪ 5 ನಿಮಿಷ ವೇಟ್ ಮಾಡು ಅಂತ ಹೇಳ್ತಾನೆ. ಇನ್ನು ರಾಣ ಕೂಡ ಹೋಗ್ಬೇಕಂತ ಹೊರಡ್ತಾನೆ. ಆವಾಗ ರಚನಾ ಹೇಳ್ತಾನೆ, ರಾಣ ನಿಲ್ಲು, ನಂಗೆಲ್ಲ ಗೊತ್ತಿದೆ, ಪರಿಮಳ ಮುಖವಾಡ ಅಷ್ಟೇ, ಅಸ್ಲಿ ಮುಖ ನಿಂದು ಅಂತ ಹೇಳ್ತಾಳೆ. ಆಗ ರಾಣ ಹೇಳ್ತಾನೆ, ಏನ್ ಸೂಪರ್ ಸ್ಟಾರ್, ಏನ್ ಹೇಳ್ತಿದ್ದೀರಾ, ಕದ್ದು ಮಾರಿ ತಿನ್ನೋದು ಚಟ ನಂಗೇನಿಲ್ಲ ಅಂತ ಹೇಳ್ತಾಳೆ. ಆವಾಗ ರಚನಾ ಹೇಳ್ತಾಳೆ, ನಂಗೆಲ್ಲ ಗೊತ್ತಿದೆ ರಾಣ, ನೀನೇ ಅವ್ರ ಕೈಯಲ್ಲಿ ಹೇಳ್ಸಿದ್ದು, ಅದೇ ಹೇಳ್ತಾರಲ್ಲ ಕೋತಿ ಮೊಸರು ತಿಂದು ಮೇಕೆ ಬಾಯಿಗೆ ಒರೆಸ್ತು ಅಂತ, ಹಾಗೇನೆ ಇದ್ರ ಹಿಂದೆ ಇರೋದು ನೀನೇ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ ರಾಣ ಅಂತ ಹೇಳ್ತಾಳೆ. ಆಗ ರಾಣ ಹೇಳ್ತಾನೆ, ಏನ್ ಸೂಪರ್ ಸ್ಟಾರ್, ಏನ್ ಸಾಕ್ಷಿ ಇದೆ ನಿಮ್ಮ ಹತ್ರ ಅಂತ ಕೇಳ್ತಾನೆ. ಆವಾಗ ರಾಣ ಕಪಿಲ್ ಇಬ್ರು ಸೇರಿ ಒಡವೆನ ಡೀಲರ್ಸಿಗೆ ಕೊಡ್ತಾ ಇರೋದ ವಿಡಿಯೋನ ರಚನಾ ತೋರಿಸ್ತಾಳೆ ಮೊಬೈಲಲ್ಲಿ. ಆಗ ರಾಣಗೆ ತುಂಬಾನೇ ಶಾಕ್ ಆಗುತ್ತೆ. ಇನ್ನು ರಚನಾ ಹೇಳ್ತಾಳೆ, ನೋಡ್ ರಾಣ, ನಮ್ಮ ಮನೆ ಮಾನ ಮರ್ಯಾದೆ ಹೋಗ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ಸುಮ್ಮನೆ ಇದ್ದೇನೆ, ನೀನ್ ಇದೆಲ್ಲ ಸರಿ ಮಾಡ್ಕೊಂಡೆ ಬಚಾವ್, ಇದನ್ನೆಲ್ಲ ತಿದ್ದಿ ನಡೆದ್ರೆ ಬಚಾವ್, ಇಲ್ಲಾಂದ್ರೆ ನಾನು ಏನ್ ಮಾಡ್ತೇನೆ ಅಂತ ನಿಂಗೆ ತುಂಬಾ ಚೆನ್ನಾಗಿ ಗೊತ್ತಿದೆ ಅಂತ ಹೇಳ್ತಾಳೆ. ಇಲ್ಲಿಗೆ ಈ ವಿಡಿಯೋ ಮುಗಿಯುತ್ತೆ. ನಮ್ಮ Curious kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.